ಸೂಟ್ಯಾಗ ಎಲ್ಲಿಗೆ ಹೋಗಿದ್ದೇವ?
ಮುಸುರು ತಿಕ್ಕಿವಿ, ಕಸ ಮಾಡ್ದೀವಿ.
ಮತ್ತೆ ಎಲ್ಲಿಗೆ ಹೋಗಿದ್ದೀನ?
ಲಗ್ನಕ್ಕೋಗಿವಿ.
ಯಾವ ಊರಿಗೆ ಹೋಗಿಲ್ಲ? ಯಾವ ಊರಿಗೆ ಹೋಗಿಲ್ಲ? ಏಮ, ನೀವೇನು ಮಾಡ್ರಿವ? ಟ್ಯೂಷನ್ಗೆ ಹೋಗಿರಿ, ಹೋಗಿಲ್ಲ?
ಹೋಗಿಲ್ಲ.
ಮತ್ತೆ ನೀ ಏನು ಮಾಡಿದೆವ? ಜಲ್ದಿ ಜಲ್ದಿ ಹೇಳ್ಬೇಕು ನೀವು, ಒಳ್ಳೆ ಮಕ್ಕಳಿಲ್ಲ. ಮುಂದಕ್ಕೆ ಬರ್ತದೆ, ಹೇಳ್ಬೇಕು, ಪಟ್ ಪಟ್ ಹೇಳು.
ಲಗ್ನಕ್ಕೋಗಿದ್ದೆ, ಊರಿಗೆ ಹೋಗಿದ್ದೆ.
ಭೂಮಿಕಾ, ನೀನವ? ನೀ ಎಲ್ಲಿಗೆ ಹೋಗಿಲ್ಲ? ಯಾವ ಊರಿಗೆ ಹೋಗಿಲ್ಲ? ನೀ ಎಲ್ಲಿಗೆ ಹೋಗಿದ್ದೇವ ಸೂಟ್ಯಾಗ? ಪರಶುರಾಮ, ನೀ ಎಲ್ಲಿಗೆ ಹೋಗಿದ್ದಪ್ಪ? ಹ್ಞೂ. ನಿಮ್ಮ ಅಪ್ಪನ ಕೂಡ ಊರಿಗೆ ಹೋಗಿದ್ದೆ. ಜಗದೀಶ, ನೀನು ಎಲ್ಲಿಗೆ ಹೋಗಿದ್ದೆಪ್ಪ ಸೂಟ್ಯಾಗ? ನೀ ಎಲ್ಲಿಗೆ ಹೋಗಿಲ್ಲ? ಇಲ್ಲೇ ಊರಾಗಿದ್ಯಾ? ಹಾಂ, ಊರಿಗೆ ಹೋಗ್ಯಾನಲ್ಲ, ಹೇಳೋಲ್ಲಲ್ಲ.
ಹೋಗೇನ್ರಿ ಊರಿಗೆ.
ಪರಶುರಾಮ, ನೀನು?
ಲಗ್ನಕ್ಕೆ ಊರಿಗೆ ಹೋಗಿನ್ರಿ.
ಯಾರ್ಯಾರು ಲಗ್ನ ಮಾಡಿರಿ? ಯ- ಇಷ್ಟು ಮಂದಿ ಲಗ್ನಕ್ಕೆ ಹೋಗಿರಿ ಅಲ್ಲ, ಯಾರ್ಯಾರ್ದು ಲಗ್ನಕ್ಕೆ ಹೋಗಿರಿ? ಹಾಂ, ಮತ್ತೆ ಅದನ್ನೇ ಹೇಳಂತ ಹೇಳಿದ್ದು. ಭೂಮಿಕಾ, ನೀ ಯಾರ್ದು ಹೋಗಿರಿವ? ತನು, ನೀವು ಹೋಗಿದ್ರಿ ಲಗ್ನಕ್ಕ? ಯಾವ ಊರಿಗೆ ಹೋಗಿದ್ರಿ?
ಇಲ್ಲೇ ಹೋಗಿದ್ದೀವ್ರಿ, ಉಲ್ಲಪ್ಪ ಮಾಮನ.
ಓ, ಇಲ್ಲೇ ಕಿರ್ದಳಾಗ ಲಗ್ನ ಮಾಡಿರೋದಿಲ್ಲ. ಸೂಟಾಗೆಲ್ಲ ಲಗ್ನ ಮಾಡೋದು, ಊರಿಗೆ ಹೋಗೋದು, ಇಲ್ಲೇ ಎಲ್ಲರೂ ಹೋಗಿದ್ರಲ್ಲ. ಲಗ್ನದಾಗ ಏನೇನು ಊಟ ಮಾಡ್ರಿ?
ಮೊಸರು, ಗುಲಾಬ್ ಜಾಮೂನ್, ಗುಲಾಬ್ ಜಾಮೂನ್.